ಅಂತ I think ಇದಕ್ಕೂ ಪ್ರಿಯಾ ತರುಣ್. ಯಾಕೆ ಸರ್ ಡೌಟಾ?
ಇಲ್ಲ, ನಮ್ಗೆ ಕೇಳಿಸ್ತೈತೆ, ಅವ್ರಿಗೆ ಕೇಳಿಸ್ತಿಲ್ಲ ಕೇಳಿಸ್ತೈತೆ.
ಓಕೆ, ನಾನು ಈಗಾಗಲೇ ಸುಮಾರು ಫಿಲಮ್ಗಳಲ್ಲಿ ಮಾಡಿದ್ದೀನಿ. ಬಟ್ ನಮ್ಮ ವಿಜಿ ಬ್ರದರು ಒಂದು ಲೀಡ್ ಅಂತ ಕೊಟ್ಟು ಈ ಮೂವಿನಲ್ಲಿ ಒಂದು ರೆಕಗ್ನೈಸೇಷನ್ ಸಿಕ್ಕಿದೆ. ಆ್ಯಂಡ್ ನಾನು ಫಸ್ಟ್ ಟೈಮ್ ವಿಜಿ ಬ್ರೋ ಬಂದು ಕೇಳಿದಾಗ ಬರೀ 3 ಡೇಸ್ ಅಷ್ಟೇ ಹೇಳಿದ್ರು. ಆಮೇಲೆ ಅದು ಹೋಗ್ತಾ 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 12 ದಿನದ ಜರ್ನಿ ಆಯಿತು. ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ, ಪಾಪು ಯಾರೋ ಕೇಳಿದ್ರು ಮಗು ನಿಮ್ದ ಅಂತ. ಅಲ್ಲ, ಆ ಮಗು ನಮ್ಮದು, ನಂದು. ಓಕೆ ಫೈನ್. ನೀವೇನಾದರೂ ಕ್ವಶನ್ಗಳು ಕೇಳಿದ್ರೆ ಪಟ ಪಟ ಅಂತ ಆನ್ಸರ್ ಮಾಡ್ತೀನಿ. ಯಾಕಂದರೆ ಮೈಕ್ ಫಸ್ಟಲ್ಲಿ ಬಂದರೆ ಇರೋ ಪರದೆಲ್ಲ ಹೇಳ್ಬೋದು, ಇರೋದೆಲ್ಲ ಅಲ್ಲಿಂದ ಹೇಳ್ಬಿಟ್ಟಿದ್ದಾರೆ. ಮೈಕ್ ಲಾಸ್ಟಲ್ಲಿ ಸಿಕ್ಕಿದೆ, ನನಗೇನು ಆಪ್ಷನ್ಸ್ ಇಲ್ಲ ಹೇಳೋದಕ್ಕೆ.
ಇಲ್ಲ, ಇನ್ನೂ ತುಂಬಾ ಜನ ಇದಾರೆ ಮಾತಾಡೋರು ಇದಾರೆ.
ಬಟ್ ಆದರೂ ಈ ಕಡೆ ನಾನೇ ಲಾಸ್ಟ್ ಇರೋದು.
ನಿಮ್ ಪಾತ್ರದ ಬಗ್ಗೆ ಹೇಳಿ ಮೇಡಮ್.
ಅನಿಲ್ ಸರ್ ನನ್ನ ಪಾತ್ರದ ಬಗ್ಗೆ ಆಲ್ಮೋಸ್ಟ್ ಅವರೇ ಹೇಳ್ಬಿಟ್ರು.
ನಿಮ್ಮ ಪಾತ್ರದ ಬಗ್ಗೆ, ಈ ಸಿನಿಮಾ ಟೀಮ್ ಬಗ್ಗೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳಿ ಮೇಡಮ್.
ಟೀಮ್ ಬಗ್ಗೆ ಹೇಳೋದಾದ್ರೆ ಸರ್, ನಾವು ಆ್ಯಕ್ಚುಲಿ ಶೂಟ್ ಅಂತ ಮಾಡಬೇಕಾದ್ರೆ ಎಲ್ರೂ ಈ ಟೀಮಲ್ಲಿ ನನಗೆ ಗೊತ್ತಿರೋ ಥರ ಗಣೇಶ್ ಸರ್ ಸಿಕ್ಕಿರಲಿಲ್ಲ, ಬಟ್ ಎಲ್ಲರೂ ಇರ್ತಿದ್ವಿ. We used to work like a team ಎಲ್ಲರೂ ಹೇಳ್ತಾರೆ. ಬಟ್ ಸ್ಟಿಲ್ ಈ ಪರ್ಟಿಕ್ಯುಲರ್ ನೋಡಿದ್ದು ಸುಳ್ಳಾಗಬಹುದುನಲ್ಲಿ ನಾನೊಂದು ಟೀಮ್ನ ನೋಡಿದ್ದೀನಿ. It's very good. And ಆಮೇಲೆ ಪಾತ್ರದ ಬಗ್ಗೆ ನೀವು ನನ್ನನ್ನು ಕೇಳೋದಾದರೆ, ಒಬ್ಬರು ಲಾಯರ್ ವೈಫು, ಎರಡು ಹೆಣ್ಮಕ್ಳ ತಾಯಿ, ಸಾಕು ಅನ್ಕೊಂತೀನಿ. ಮುಂದಿಂದೆಲ್ಲ ಆನ್ ಸ್ಕ್ರೀನ್ ನೋಡಿದ್ರೆ ಚೆನ್ನಾಗಿರುತ್ತೆ. <laughs> ಬೇರೆ ಸರ್?
ಏನಿಲ್ಲ ಹಂಗಾರೆ, ನಿಮ್ಮ ಯಜಮಾನ್ರು ಯಾವ್ದೋ ಕೇಸ್ ಉಲ್ಟಾ ತಗೊಂಡಿರ್ತೀರ, ಅವ್ರ ಕೇಸ್ ಹೋಗಿ ತಗೊಂಡ್ಬಿಟ್ರ?
ಅಲ್ಲ, ಅದು ನಾನು ಇಲ್ಲಿ ಹೇಳ್ಬಿಟ್ರೆ ಹೇಗೆ ಚೆನ್ನಾಗಿರತ್ತೆ ಅದು?
ಒಂದ್ ಲೈನ್ ಸ್ಟೋರಿನ ಕೊಟ್ಬಿಟ್ರು ಸರ್.
ಅದು ನೋಡಿದ್ದು ಸುಳ್ಳಾಗಬಹುದು 2ನಲ್ಲಿ ಮಾಡೋಣ ಸರ್, ಚೆನ್ನಾಗಿದೆ. Viji bro, one line done. So ಅವಾಗ ಹೇಳ್ಬೇಕಾದ್ರೆ ಆನ್ ಸ್ಟೇಜಲ್ಲಿ ಮಂಜು ಸರ್ ಹೆಸರು ತಗೊಂಬಿಡಿ, ಅವ್ರು ಕೊಟ್ಟಿದ್ದಿದ್ದು ಅಂತ, ಲೀಡ್ ಕೊಟ್ಟಿದ್ದು ಅವರು ಅಂತ
ಕ್ರೆಡಿಟ್ಸ್.
ಅವ್ರಿಗೆ ಒಂದು ಪಾತ್ರ ಕೊಟ್ಬಿಡಿ.
ಅಲ್ವಾ? ಅವಾಗ ಅವ್ರು ಕ್ವಶನ್ ಮಾಡಂಗಿರಲ್ಲ, ಇಲ್ಲಿ ಕೂರಿಸ್ಕೊಂಡು ಕ್ವಶನ್ ಮಾಡ್ಬೋದು ಅವ್ರನ್ನ ಅಲ್ವಾ?
ನಾವು ತಗೋತೀವಿ.
Thank you Manu sir.
ಅಲ್ಲ, ನಿಮ್ಗೆ ಗೊತ್ತಿಲ್ಲ ಪ್ರಿಯಾ ಅವ್ರೆ, ಅವ್ರಿಗೆ ಕ್ವಶನ್ ಮಾಡಕ್ ಎಷ್ಟು ಜನ ಕಾಯ್ತಿದೀವಿ ನಾವು ಅವ್ರು ಇಲ್ಲಿದ್ರೆ ಅಂತ.
ಅಲ್ಲ ಅಲ್ಲ, ಅವಾಗ ನಾನು ಇಲ್ಲಿ ಕೂತ್ಕೊಳ್ಳಲ್ಲ, ಅಲ್ಲಿ ಕೂತಿರ್ತೀನಿ.
ಅದಕ್ಕೆ ಅವ್ರನ್ನೂ ಸೇರಿಸಿ
ಮಂಜು ಸರ್ ಸೀಟಲ್ಲಿ ನಾನು ಕೂತ್ಕೋತೀನಿ. ಮಂಜು ಸರ್ ಸೀಟಲ್ಲಿ ನಾನು ಕೂತ್ಕೋತೀನಿ ಆಗ.
1 ಅವರ್ ಪ್ರೆಸ್ ಮೀಟ್ ಸಾಲಲ್ಲ ಅವಾಗ. Okay, thank you, thank you very much.
ಆಗ ಒಂದ್ ಸೆಕೆಂಡ್, ಅದು ಪ್ರೆಸ್ ಮೀಟ್ ಆಗಲ್ಲ, ಟಗಫೋರ್ ಆಗಿರುತ್ತೆ ಈ ಕಡೆಯಿಂದ ಆ ಕಡೆಯಿಂದ ಎಲ್ಲ.